ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಂದಿನ ಸಂಚಿಕೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಆದಂಥ ಅಪಸವ್ಯಗಳ ಬಗ್ಗೆ ಮಾತನಾಡಿದ್ವಿ, ಪರಾಭವಕ್ಕೆ ಕಾರಣವೇನು ಅಂತ. ಈಗ ಮಹಾರಾಷ್ಟ್ರದ ಕುರಿತು ಚರ್ಚೆ ಮಾಡೋಣ. ಮಹಾರಾಷ್ಟ್ರ ಎರಡನೆಯ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ, ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳು. ಭಾರತೀಯ ಜನತಾ ಪಾರ್ಟಿ ಮತ್ತು ಶಿವಸೇನೆಯ ಬಹಳ ದೊಡ್ಡದ ಭದ್ರಕೋಟೆ ಅಂತ ಹೇಳ್ಕೊಡ್ತಾ ಇದ್ದಂಥ ಮಹಾರಾಷ್ಟ್ರದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಆದಂಥ ಸ್ಥಿತ್ಯಂತರಗಳನ್ನು ನೀವು ನೋಡಿದ್ದೀರಿ. ಯಾವ ಶಿವಸೇನೆಯ ಜೊತೆ ಮೈತ್ರಿ ಮಾಡಿಕೊಂಡು ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆಗಿಳಿದಿತ್ತೋ ಭಾರತೀಯ ಜನತಾ ಪಾರ್ಟಿ ನಲವತ್ತೊಂದು ಸ್ಥಾನಗಳನ್ನು ಗಳಿಸಿತ್ತು. ಮೈತ್ರಿಕೂಟ ಎನ್ ಡಿ ಎ ನಲವತ್ತೆಂಟರಲ್ಲಿ ನಲವತ್ತೊಂದು. ಈ ಬಾರಿಯ ಸಂಖ್ಯೆ ಸಂಖ್ಯೆ ಎಷ್ಟು ಗೊತ್ತಾ? ಕೇವಲ ಮತ್ತು ಕೇವಲ ಹದಿನೆಂಟು ಸ್ಥಾನಗಳು. ನಡೆದಂಥ ವಿದ್ಯಮಾನಗಳು ಗೊತ್ತು, ಮತ್ತೆ ಅದು ಚರ್ವಿತ ಚರ್ವಣ ಮಾಡೋದು ಬೇಡ, ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಯಾವಾಗ ಕಳೆದ ಬಾರಿ ಸರ್ಕಾರ ರಚನೆ ಮಾಡಬೇಕಾಗಿತ್ತೋ ಇದ್ದಕ್ಕಿದ್ದ ಹಾಗೆ ಉದ್ಧವ್ ಠಾಕ್ರೆ ಅವರು ರಚ್ಚೆ ಹಿಡಿತಾರೆ, ನನ್ನ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು, ಇಲ್ಲದೇ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ. ಕೊನೆಯ ಕ್ಷಣದಲ್ಲಿ ಅಜಿತ್ ಪವಾರ್ ಜೊತೆ ಸರ್ಕಾರ ರಾತ್ರೋರಾತ್ರಿ ರಚನೆ ಆಗತ್ತೆ. ಅದಾಗಿ ಮೂರು ದಿವಸಕ್ಕೆ ಅದು ಹಸು ನೀಗತ್ತೆ ಸರ್ಕಾರ. ಅಜಿತ್ ಪವಾರ್ ಅವರನ್ನ ಶರದ್ ಪವಾರ್ ವಾಪಸ್ ಕಳಿಸ್ಕೊತಾರೆ. ಕರೆಸ್ಕೊಂಡಾದ್ಮೇಲೆ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಅವಮಾನವನ್ನು ಅನುಭವಿಸುತ್ತೆ. ಅದಾದಮೇಲೆ ಮಹಾವಿಕಾಸ್ ಅಘಾಡಿ ಅಂತ ಸೃಷ್ಟಿಯಾಗತ್ತೆ. Congress, Shivsena, Uddhav Thackeray, N C P, Nationalist Congress Party, Sharad Pawar ಮೂರು ಜನ ಸೇರಿ ಸರ್ಕಾರನ ರಚಿಸ್ತಾರೆ. ಅದರಲ್ಲೊಬ್ಬ ಬಂಡಾಯವನ್ನು ಮಾಡ್ತಾರೆ ಏಕನಾಥ್ ಶಿಂದೆ. ಏಕನಾಥ್ ಶಿಂದೆ ಬಂಡಾಯ ಮಾಡಿದ ಮೇಲೆ ಆ ಫ್ಯಾಕ್ಷನ್ನು ಅಸ್ಸಾಂಗೆ ಹೋಗುತ್ತೆ. ಅಸ್ಸಾಂನಲ್ಲಿ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಉಳ್ಕೋತಾರೆ. ಉಳ್ಕೊಂಡು ಆದಮೇಲೆ ಅವ್ರನ್ನ ಮಹಾರಾಷ್ಟ್ರಕ್ಕೆ ಕರ್ಕೊಂಬಂದು ಸರ್ಕಾರ ರಚನೆ ಮಾಡ್ತಾರೆ. ಯಾವ DevendraFadnavis ಮುಖ್ಯಮಂತ್ರಿ ಆಗಬೇಕಾಗಿತ್ತೋ ಅದರ ಬದಲಾಗಿ ಯಾರು ಬಂಡಾಯ ಮಾಡಿಕೊಂಡು ಬಂದಿದ್ದಾರೋ ಸ್ಮಾಲೆಸ್ಟ್ ಫ್ಯಾಕ್ಷನ್ ಏಕನಾಥ್ ಶಿಂದೆಗೆ ಮುಖ್ಯಮಂತ್ರಿ ಪಟ್ಟ ಕೊಡಲಾಗತ್ತೆ. ಯಾಕೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕೆ ಏಕನಾಥ್ ಶಿಂದೆ ಕೊಟ್ಟರು, ಅದರ ಹಿಂದಿರುವಂಥ ತರ್ಕ ಏನು? ತಾರ್ಕಿಕವಾಗಿ ಅದು ಸರಿ ಇರಬೇಕಲ್ವ, ರಾಜಕೀಯವಾಗಿ ಆಗಲಿ ತಾರ್ಕಿಕವಾಗಲಿ ಸರಿ ಇರಬೇಕಲ್ವ. ಬಂದಿರೋದು ಒಂದು ಫ್ಯಾಕ್ಷನ್ ಮಾತ್ರ, ಅತಿ ಹೆಚ್ಚು ಸ್ಥಾನ ಇರೋದು ಭಾರತೀಯ ಜನತಾ ಪಕ್ಷಕ್ಕೆ. ಹಾಗಿದ್ದಾಗ ಏಕನಾಥ್ ಶಿಂದೆಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಾಗುತ್ತೆ. ವಿಧಾನಸಭೆಯಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ DevendraFadnavis. ಅದಾದ ಮೇಲೆ ಎಲ್ಲವೂ ಸರಿ ನಡೀತಾ ಇರುವಾಗ, ಯಾವುದೇ ರೀತಿ ಅಸ್ಥಿರತೆ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಜಿತ್ ಪವಾರ್ ಎನ್ನುವಂಥ ಭ್ರಷ್ಟಾತಿ ಭ್ರಷ್ಟನನ್ನು ಕರ್ಕೊಂಬಂದು ಸೇರಿಸ್ಕೊಳ್ಳಲಾಗತ್ತೆ ಸರ್ಕಾರದ ಒಳಗಡೆ. ಕೇವಲ ಸರ್ಕಾರದ ಒಳಗಡೆ ಸೇರಿಸ್ಕೊಳ್ಳೋದಷ್ಟೇ ಅಲ್ಲ, ಆತನನ್ನು ನಾಲ್ಕನೇ ಬಾರಿ ಉಪಮುಖ್ಯಮಂತ್ರಿ ಮಾಡಲಾಗತ್ತೆ. ಈತ ದ್ರೋಹ ಮಾಡಿ ವಂಚನೆ ಮಾಡಿ ಬಿಟ್ಟು ಹೋದಂಥ, ರಾತ್ರೋರಾತ್ರಿ ಬೆನ್ನು ತೋರಿಸಿದಂಥ ಮನುಷ್ಯನ ವಾಪಸ್ ಸರ್ಕಾರ ತೆಗೆದುಕೊಳ್ಳೋದಲ್ಲದೆ ಅಲ್ಲದೆ ಆತನಿಗೆ ಹಣಕಾಸು ಸಚಿವ ಸ್ಥಾನವನ್ನು ಬೇರೆ ಕೊಡಲಾಗತ್ತೆ. ಕೇಳಿದರೆ ಮರಾಠಿ ಮಾಣೂಸ್, ಮರಾಠಿ ಮಾಣೂಸ್ ಪಶ್ಚಿಮಿ ಮಹಾರಾಷ್ಟ್ರದಲ್ಲಿ ಈತನ ಹೋಲ್ಡ್ ಇದೆ. ನಾಳೆ ಈತ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಳ್ಳೆ ಸೀಟುಗಳನ್ನು ತರ್ತಾರೆ, ಶರದ್ ಪವಾರ್ ಆಟ ನಡೆಯಲ್ಲ, ವಯಸ್ಸಾಗ್ಬಿಟ್ಟಿದೆ. ಸುಪ್ರಿಯಾ ಸುಳೆ ಈಗ ರಾಜಕೀಯವೇ ಗೊತ್ತಿಲ್ಲ. ಅಜಿತ್ ಪವಾರೇ ಇಷ್ಟು ದಿವಸ ಪಕ್ಷವನ್ನು ನಡ್ಸ್ಕೊಂಡೋಗಿರೋದು. ಅಜಿತ್ ಪವಾರೇ ಬಂದಿದ್ದರಿಂದ ಎನ್ ಸಿ ಪಿ ಅನಾಥ ಆಗಿದೆ. ಅಲ್ಲಿ ಉದ್ಧವ್ ಠಾಕ್ರೆ ಏಕನಾಥ್ ಶಿಂದೆನೇ ನಡ್ಸ್ಕೊಂಡು ಹೋಗ್ತಾ ಇದ್ದದ್ದು. ಏಕನಾಥ್ ಶಿಂದೆ ಹೊರಗಡೆ ಎಲ್ಲರನ್ನೂ ಕರ್ಕೊಂಬಂದದ್ದಕ್ಕೆ ಉದ್ಧವ್ ಠಾಕ್ರೆ ಅನಾಥರಾಗಿದ್ದಾರೆ. ಈಗ ಸದೃಢವಾಗಿರೋದು ಇದೇ ಪಕ್ಷ, ಭಾರತೀಯ ಜನತಾ ಪಕ್ಷದ ಈ ಕೂಟ ಎನ್ ಡಿ ಎ ಕೂಟ ಅಂತ ಪರಿಭಾವಿಸಲಾಗತ್ತೆ. ಇವರಿಬ್ಬರ ಬಣ್ಣ ಹೊರಗೆ ಬಿದ್ದದ್ದು ಯಾವಾಗ? ಮೊನ್ನೆ ಚುನಾವಣೆಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ಸಂದರ್ಭದಲ್ಲಿ ಇವರು ಯಾರಿಗೂ ಓಟ್ ತರುವ ತಾಕತ್ತೇ ಇಲ್ಲ ಅಂತ ಪ್ರೂವ್ ಆಗಿಬಿಡುತ್ತೆ, ರುಜುವಾತಾಗ್ಬಿಡುತ್ತೆ. ಸುಪ್ರಿಯಾ ಸುಳೆಯನ್ನು ಸೋರಿಸ್ಬಿಡ್ತಾರೆ ಅಜಿತ್ ಪವಾರ್ ಪತ್ನಿ ಅಂತ ನಿರ ನಿರೀಕ್ಷಿಸಲಾಗತ್ತೆ. ಸುನೇತ್ರಾ ಪವಾರ್ ಹಾಗಾಗೋದೇ ಇಲ್ಲ, ಸುಪ್ರಿಯಾ ಸುಳೆ ಆರಾಮಾಗಿ ಸಹಜವಾಗಿ ಗೆದ್ದು ಬಿಡ್ತಾರೆ. ಅಷ್ಟೇ ಅಲ್ಲ, ಶರದ್ ಪವಾರ್ ಬಣ ಮತ್ತು ಉದ್ಧವ್ ಠಾಕ್ರೆ ಬಣ ಯಶಸ್ಸನ್ನು ಗಳಿಸುತ್ತೆ. ಮಹಾವಿಕಾಸ್ ಅಘಾಡಿ ಇವ್ರಿಗಿಂತ ಮುಂದೆ ಹೋಗುತ್ತೆ. ಇವರು ಹದಿನೆಂಟು ಸ್ಥಾನದಲ್ಲಿ ಕೂತ್ಕೋತಾರೆ. ಅಲ್ಲಿಗೆ ಅತಿ ದೊಡ್ಡದಾದಂಥ ಮರ್ಮಾಘಾತ ಎನ್ ಡಿ ಎಗೆ ಮತ್ತೊಮ್ಮೆ ಬೀಳುತ್ತೆ. ಮೊದಲೇದು ಎಂಬತ್ತು ಸ್ಥಾನಗಳು ಉತ್ತರ ಪ್ರದೇಶದಲ್ಲಿ, ಎರಡನೇದು ನಲವತ್ತೆಂಟು ಸ್ಥಾನಗಳಲ್ಲಿ ನಲವತ್ತೊಂದು ಸ್ಥಾನವನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗಳಿಸಿದ ಎನ್ ಡಿ ಎ ಈ ಬಾರಿ ಹದಿನೆಂಟು ಸ್ಥಾನಕ್ಕೆ ಇಳಿಯುತ್ತೆ. ಹದಿನೆಂಟು ಸ್ಥಾನಕ್ಕೆ ಅಷ್ಟೇ ಇಳಿಯೋದಲ್ಲದೆ ಈಗ ಬರ್ತಾ ಇರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಹೇಗೆ ಸೆಣಸಬೇಕು, ಯಾರ ಜೊತೆ ಮೈತ್ರಿ ಮಾಡ್ಕೋಬೇಕು ಅಂತ ತಿಳಿಯಲಾರದ ಅಯೋಮಯ ಸ್ಥಿತಿಗೆ ಹೋಗ್ಬಿಡುತ್ತೆ ಈ ಎನ್ ಡಿ ಎ ಕೂಟ, ಭಾರತೀಯ ಜನತಾ ಪಾರ್ಟಿ. ನೋಡಿ, ಅಭಿವೃದ್ಧಿ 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 ಅಂತೇಳಿ NarendraModi ಓಡಾಡಿದರು. ಯಾವ ಮಟ್ಟಿಗೆ ಕೆಲಸ ಮಾಡಿದರು ಅಂದರೆ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಒಂದು ದೊಡ್ಡದಾದಂಥ ಘನತೆ ಬರುವ ಹಾಗೆ ನೋಡಿಕೊಂಡ್ರು. ಜಿ ಟ್ವೆಂಟಿ ಸಮಿಟನ್ನು ಇನ್ನಿಲ್ಲದ ಹಾಗೆ ಯಶಸ್ವಿಗೊಳಿಸಿದರು. ಅವರು ಆಲೋಚನೆ ಮಾಡಿದ ರೀತಿಯನ್ನು ನೋಡಿ ನಾವೆಲ್ಲ ನಿಬ್ಬೆರಗಾಗ್ಬಿಟ್ವಿ. ಹೀಗೆ ಒಬ್ಬ ಪ್ರಧಾನಮಂತ್ರಿ ಆಲೋಚನೆಯನ್ನು ಮಾಡಲಿಕ್ಕೆ ಸಾಧ್ಯವಾ? ಇಷ್ಟೊಂದು ಕೆಲಸ ಮಾಡಲಿಕ್ಕೆ ಸಾಧ್ಯವಾ? ಇಷ್ಟೊಂದು ದಕ್ಷರಿರಲಿಕ್ಕೆ ಸಾಧ್ಯವಾ? ಇಷ್ಟೊಂದು ಶ್ರದ್ಧೆಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯವಾ? ಚುನಾವಣೆ ಇದ್ದರೆ ಚುನಾವಣೆ ವಿಷಯಕ್ಕೆ ಕೆಲಸ ಮಾಡೋದು, ಅಭಿವೃದ್ಧಿ ಅಂದರೆ ಅಭಿವೃದ್ಧಿ ಕೆಲಸಕ್ಕೆ ಮಾಡೋದು, ಹೀಗೆಲ್ಲ ಮಾಡಿದ ಮನುಷ್ಯ ಕೇವಲ ರಾಜಕೀಯವಾಗಿ ತೆಗೆದುಕೊಂಡಂಥ ನಿಲುವುಗಳಿಂದಾಗಿ, ಅಧಿಕಾರಕ್ಕಾಗಿ ಹಪಹಪಿಸಿದ್ದರಿಂದಾಗಿ, ತೆಗೆದುಕೊಂಡ ತೀರ್ಮಾನಗಳು ಉಲ್ಟಾ ಹೊಡೆದಿದ್ದರಿಂದಾಗಿ ಇವತ್ತು ಅಧಿಕಾರವನ್ನು ಅಂದರೆ ಲಾರ್ಜೆಸ್ಟ್ ಮೆಜಾರಿಟಿ ಆಗಬಹುದಾದಂಥ ಅವಕಾಶವನ್ನು ಕಳ್ಕೋಬೇಕಾಗತ್ತೆ. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಹೇಗೆ ಎದುರಿಸಬೇಕು ಗೊತ್ತಾಗಲಾರ ಸ್ಥಿತಿಗೆ ಹೋಗಬೇಕಾಗತ್ತೆ. ಇನ್ನು ಪಶ್ಚಿಮ ಬಂಗಾಲಕ್ಕೆ ಬರೋಣ. ಪಶ್ಚಿಮ ಬಂಗಾಲದಲ್ಲಿ ಇದ್ದಷ್ಟು ತಾಪತ್ರಯಗಳು ಬೇರೆ ಯಾ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಮತಾ ಬೇಗಮ್ಗೆ ತಾಪತ್ರಯ ಇರ್ತವೆ. ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಧಾನಸಭಾ ಚುನಾವಣೆಯಾಗಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಆದರೆ ಆಕೆಯೇ ಚುನಾವಣೆಯಲ್ಲಿ ಸೋಲ್ತಾರೆ ನಂದಿಗ್ರಾಮದಲ್ಲಿ. ನೋಡಿ ಹೆಂಗಿದೆ.
ಭಾರತೀಯ ಜನತಾ ಪಕ್ಷ ಅರ್ಧ ಅಧಿಕಾರಕ್ಕೆ ಬರುತ್ತೆ ಅಂತ ಪರಿಭಾವಿಸಲಾಗತ್ತೆ, ಆದರೆ ನಿರೀಕ್ಷಿತವಾದಂಥ ಯಶಸ್ಸು ಸಿಗೋದಿಲ್ಲ. ಮಮತಾ ಬೇಗಂ ಇದ್ದಕ್ಕಿದ್ದ ಹಾಗೆ ದೊಂಬಿ, ಹಿಂಸೆ ಎಲ್ಲವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಜಗದೀಪ್ ಧನ್ಖಡ್ ಅಲ್ಲಿ ರಾಜ್ಯಪಾಲರಾಗಿರ್ತಾರೆ. ಅವರು ಬೈಕ್ ಹಿಡ್ಕೊಂಡು ಗಲ್ಲಿ ಗಲ್ಲಿ ಹಳ್ಳಿ ಹಳ್ಳಿ ಒಳಗಡೆ ಹೋಗಿ ಜನರನ್ನು ರಕ್ಷಣೆ ಮಾಡುವಂಥದ್ದು, ಸಮಾಧಾನ ಹೇಳುವಂಥದ್ದು, ಸಂತ್ರಸ್ತರಿಗೆ ನೀಡಬೇಕಂತ ನೆರವಿನ ಬಗ್ಗೆ ಆಲೋಚನೆ ಮಾಡುವಂಥದ್ದು ಮಾಡ್ತಾರೆ. ಜನ ಅಲ್ಲಿಂದ ಗುಳೆ ಹೊರಟುಬಿಡ್ತಾರೆ. ಪಶ್ಚಿಮ ಬಂಗಾಲದ ಹಿಂದೂಗಳು ಗುಳೆ ಹೊರಟುಬಿಡ್ತಾರೆ ಅಸ್ಸಾಂಗೆ, ಬೇರೆ ಬೇರೆ ಕಡೆ. ಜಗದೀಪ್ ಧನ್ಖಡ್ ಕೇಂದ್ರ ಸಚಿವಾಲಯಕ್ಕೆ ಪತ್ರ ಬರೀತಾರೆ, ಇಲ್ಲಿ ಕ ಕಂಟ್ರೋಲೇ ಮಾಡಲಾರದ ಸ್ಥಿತಿಯಲ್ಲಿದೆ, ನಿಯಂತ್ರಣಕ್ಕೆ ತರಕ್ಕಾಗಲ್ಲ, ಇಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿ ಅಂತ. NarendraModi ರಾಷ್ಟ್ರಪತಿ ಆಡಳಿತವನ್ನು ಹೇರೋದಿಲ್ಲ. ಕೊಲೆಗಳಾಗ್ತವೆ, ಸುಲಿಗೆಗಳಾಗ್ತವೆ, ಮನೆಗಳಿಗೆ ಬೆಂಕಿ ಇಡಲಾಗತ್ತೆ. ಭಾರತ ದೇಶದಲ್ಲಿ ಒಂದು ರಾಜ್ಯದಲ್ಲಿ ಹೀಗೆಲ್ಲ ಆಗಲಿಕ್ಕೆ ಸಾಧ್ಯವಂತ ನಾವು ಆಲೋಚನೆ ಮಾಡ್ಬೇಕು, ಆ ಮಟ್ಟಿಗೆ ನಡೆಯುತ್ತೆ. ಇದು ಒಂದು ಕಡೆ ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣವಾಗಿ ನಾಶ ಆಗತ್ತೆ. ದಿನ ಬೆಳಗ್ಗೆ ಎದ್ರೆ ಹೈಕೋರ್ಟ್ ಉಗಿಯೋಕ್ಕೆ ಶುರು ಮಾಡುತ್ತೆ, ಕಲ್ಕತ್ತಾ ಹೈಕೋರ್ಟ್ ಬೆಳಗ್ಗೆ ಎದ್ರೆ ಉಗಿಯುತ್ತೆ. ಈ ಕಡೆ ಭ್ರಷ್ಟಾಚಾರದ ಪರಮೋಚ್ಚ ಸ್ಥಿತಿ, ಶಿಕ್ಷಕರ ನೇಮಕಾತಿ ಹಗರಣ, ದನಗಳ ಹಗರಣ, ಹಗರಣ ಯಾವುದಿಲ್ಲ ಅದು ಹೇಳಿಬಿಡಿ, ಅಷ್ಟು ಹಗರಣ. ಪಾರ್ಥ ಚಟರ್ಜಿ ಇನ್ನೂ ಜೈಲಿನಲ್ಲೇ ಇದ್ದಾನೆ ಮನುಷ್ಯ, ಹಾಗೆ ನಡೆಯುತ್ತೆ. ಇನ್ನೊಂದು ಕಡೆ ಸಂದೇಶ್ ಖಾಲಿನಲ್ಲಿ ಕಂಡ ಕಂಡವ್ರ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ ಇವ್ರ ಕಾರ್ಯಕರ್ತರು. ಇದು ಬಹಳ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಂಬಿತವಾಗಿಬಿಡುತ್ತೆ ಸರಿಯಾಗಿ ಚುನಾವಣೆಯ ಸಂದರ್ಭದಲ್ಲಿ. ಯಾವ ಮಟ್ಟಿಗೆ ಇದು ಸುದ್ದಿ ಆಗತ್ತೆ ಅಂದರೆ ಆ ಕ್ಷಣದಲ್ಲಿಯೇ ರಾಷ್ಟ್ರಪತಿ ಆಡಳಿತ ಇರಬೇಕು, ಆ ಸ್ಥಿತಿಯಲ್ಲಿರುತ್ತೆ ಪಶ್ಚಿಮ ಬಂಗಾಳ. ಆದರೆ ಚುನಾವಣೆ ಹತ್ತಿರ ಇರೋದ್ರಿಂದ ಸುಮ್ಮನಿರಲಾಗತ್ತೆ. ಮಮತಾ ಬೇಗಂಗೆ ಅನುಮಾನ ಬಂದ್ಬಿಡುತ್ತೆ, ಈ ಬಾರಿ ನಮ್ಮ ಸರ್ಕಾರ ಉಳಿಯೋದಿಲ್ಲ, ನಾನು ಎರಡನೇ ಪಕ್ಷವಾದರೆ ಹೆಚ್ಚು ಅಂತ. ಬೆಳಗ್ಗೆ ಎದ್ರೆ ರಚ್ಚೆ ಹಿಡಿತಾರೆ, ಇಂಡಿಯಾ ಅಲಯನ್ಸ್ ಜೊತೆ ನಿಮ್ಮ ಜೊತೆ ನಾ ಇರೋದಿಲ್ಲ ಅಂತಾರೆ. ರಾಹುಲ್ ಗಾಂಧಿ ಯಾಕೆ ಬಂದಿದ್ದಾರೆ ಅಂತಾರೆ, ನಾ ಯಾರ ಜೊತೆ ಅಲಯನ್ಸ್ ಮಾಡ್ಕೊಳ್ಳೋದಿಲ್ಲ ಅಂತಾರೆ. ಮುಸಲ್ಮಾನರು ಎದುರುಗಡೆ ಡೈರೆಕ್ಟಾಗಿ ಹೋಗಿ ಹೇಳ್ತಾರೆ ಕಾಫಿರ್ಗಳಿಗೆ ಓಟ್ ಹಾಕ್ಬಿಡಿ ಅಂತಾರೆ. ಹೇಗಾದರೂ ಮಾಡಿ ಸರ್ವೈವಲ್ ಎಕ್ಸಿಸ್ಟೆನ್ಸ್ ಪ್ರಶ್ನೆ, ಅಸ್ತಿತ್ವವನ್ನು ಉಳಿಸ್ಕೊಳ್ಳುವ ಪ್ರಶ್ನೆ. ಇಡೀ ದೇಶದಲ್ಲಿ ಹೇಗೆ ಬಿತ್ತರಗೊಂಡ್ಬಿಡುತ್ತೆ? ಇಲ್ಲ, ಈ ಬಾರಿ ಸೋತ್ಬಿಡ್ತಾರೆ ಮಮತಾ ಬೇಗಂ, ಮೊದಲೇ ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ ಬಂದ್ಬಿಡುತ್ತೆ, ಮಮತಾ ಬೇಗಂ ಎರಡನೇ ಸ್ಥಾನಕ್ಕೆ ಹೋದರೆ ಹೆಚ್ಚು. ವಾತಾವರಣ ಅದೇ ರೀತಿ, ಎಲ್ಲಿ NarendraModi ಹೋಗ್ತಾರೋ ಅಲ್ಲಿ ಪ್ರವಾಹದೋಪಾದಿಯಲ್ಲಿ ಜನ. ಪಶ್ಚಿಮ ಬಂಗಾಲದಲ್ಲಿ ಆ ರೀತಿ ಜನ ಸೇರಿದ್ದನ್ನು ನಾನು ನೋಡಲೇ ಇಲ್ಲ, ಅಷ್ಟು ಜನ ಸೇರ್ತಾರೆ. ಅದು ಒಂದೇ ಕಡೆ ಇಲ್ಲಿ ಇಡೀ ಭಾರತ ದೇಶದ ಎಲ್ಲ ಕಡೆ ನೋಡಿ ಆ ರೀತಿ ಜನ ಸೇರಿದ್ದು ಯಾವ ರಾಜಕಾರಣಿಗೂ ಇಲ್ಲಿವರೆಗೂ ಸೇರಿಲ್ಲ. ಆದರೆ ದುರಂತ ಏನಂದರೆ ಅದು ಮತಗಳಾಗಿ ಪರಿವರ್ತಿತಗೊಳ್ಳಲೇ ಇಲ್ಲ. ಅಲ್ಲಿ ಅಗೇನ್ ಮುಸಲ್ಮಾನರು ನಿರ್ಣಾಯಕ ಮತ, ಮುಸಲ್ಮಾನರ ಓಲೈಕೆ ಶುರುವಾಗತ್ತೆ. ಯಾವ ಮಟ್ಟಿಗೆ ಓಲೈಕೆ ಶುರುವಾಗತ್ತೆ ಅಂದ್ರೆ ಅವರೆಲ್ಲ ಹೇಗಾದರೂ ಮಾಡಿ NarendraModi ಅವರ ಸರ್ಕಾರ ಇಲ್ಲಿ ಬರಬಾರ್ದು, ಭಾರತ ದೇಶದಲ್ಲಿ ಬಂದರೆ ನಮ್ಮನ್ನು ಇಲ್ಲಿಂದ ಒಕ್ಕಲೆಬ್ಬಿಸ್ತಾರೆ ಅನ್ನುವಂಥ ನರೇಟಿವ್ ಮತ್ತೆ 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 ಅದನ್ನೇ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರ ಬಂದ್ಬಿಟ್ರೆ C A N R C ಅಂತ ಶುರು ಮಾಡ್ತಾರೆ. ಇಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಆಗಿರೋ ಕತೆ ನೋಡಿ, ಅವ್ರು ಏನಾರು ಅಧಿಕಾರಕ್ಕೆ ಬಂದರೆ C A N R C ಲಾಗು ಆಗಿಬಿಡುತ್ತೆ ಅಂತ ಶುರು ಮಾಡ್ತಾರೆ. ಸರಿಯಾಗಿ ಅದೇ ಸಂದರ್ಭದಲ್ಲಿ AmitShah ಅವರು ಅದನ್ನು ಅನುಷ್ಠಾನಕ್ಕೆ ಬೇರೆ ತರ್ತಾರೆ. ಉಳಿದ ಮುಸಲ್ಮಾನರನ್ನ ಹೆದರಿಸಲಾಗತ್ತೆ, ನಿಮ್ಮನ್ನು ದೇಶದಿಂದ ಹೊರಗೆ ಹಾಕಲಾಗತ್ತೆ ಅಂತ, ನಿಮ್ಮ ಐಡೆಂಟಿಟಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಇನ್ಮೇಲೆ ಈಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ, ಮುಂದೆ ಚುನಾವಣೆ ಆದಮೇಲೆ ಏನಾಗತ್ತೆ ನೀವೇ ನೋಡ್ತಾ ಇರಿ ಅಂತ ಹೇಳ್ತಾರೆ ಮಮತಾ ಬೇಗಂ.
ಹಿಂದೂಗಳ ಬಗ್ಗೆನೂ ಭಯ ಶುರು ಆಗತ್ತೆ. ಶೋಭಾಯಾತ್ರೆ ಮಾಡ್ತಾರೆ, ರಾಮನವಮಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಿಂದೂಗಳನ್ನ ಓಲೈಸ್ಬೇಕು, ಈ ಕಡೆ ಮುಸಲ್ಮಾನರು ಓಲೈಸ್ಬೇಕು, ಎರಡೂ ಕೆಲಸವನ್ನು ಮಾಡ್ತಾರೆ. ಆಗಿದ್ದಂಥ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಯಾವ ಹಿಂದೂ ಕಾರ್ಯಕರ್ತರಿಗೆ ನೈತಿಕ ಸ್ಥೈರ್ಯವನ್ನು ಅಲ್ಲಿ ಕೊಡಬಹುದಾಗಿತ್ತೋ ಆ ನೈತಿಕ ಸ್ಥೈರ್ಯವನ್ನು ಕೊಡುವುದರಲ್ಲಿ ಅಲ್ಲಿಯ ಭಾರತೀಯ ಜನತಾ ಪಾರ್ಟಿ ವಿಫಲ ಆಗತ್ತೆ. ಚುನಾವಣೆಯಲ್ಲಿ ಮುಸಲ್ಮಾನರ ನಿರ್ಣಾಯಕ ಮತಗಳು ಕೆಲಸ ಮಾಡ್ತವೆ. ಮೂವತ್ತೊಂದು ಸ್ಥಾನಗಳು ಮಮತಾ ಬೇಗಮ್ಗೆ ಬರ್ತವೆ. ಎಂಥ ಡಿಸಾಸ್ಟರ್! ಹತ್ತು ಸ್ಥಾನ ಭಾರತೀಯ ಜನತಾ ಪಕ್ಷ, ನಲವತ್ತೆರಡು ಕಾನ್ಸ್ಟಿಟ್ಯೂಯೆನ್ಸಿ ಇರುವಂಥದ್ದು, ಹತ್ತೇ ಸ್ಥಾನ. ಮೂವತ್ತೆರಡು ಬರುತ್ತೆ, ಮೂವತ್ತ್ನಾಲ್ಕು ಬರುತ್ತೆ. ಲೆಕ್ಕಾಚಾರ ನಾವು ನೋಡಿದ್ ನೋಡಿದರೆ ಮಮತಾ ಬೇಗಂ ಸಿಂಗಲ್ ಡಿಜಿಟ್ ಆಗ್ಬೇಕು ಆ ಮಟ್ಟಿಗೆ ಅಂತ ನಿರೀಕ್ಷೆ ಮಾಡಲಾಯಿತು. ಈ ಕಡೆ ಮಹಾರಾಷ್ಟ್ರಕ್ಕೆ ಕೊಡ್ತು, ಆ ಕಡೆ ಪಶ್ಚಿಮ ಬಂಗಾಳಕ್ಕೆ ಕೊಡ್ತು. ಅದೆಲ್ಲ ಹೋಗ್ಲಿ ಬಿಡ್ರಿ, NarendraModi ಅವರ ಕಾನ್ಸ್ಟಿಟ್ಯೂಯೆನ್ಸಿ ರೀ, ಬೇರೆ ಯಾವುದು ಬೇಡ ನಿಮಗೆ. ವಾರಣಾಸಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಕಣ್ಣಾರೆ ನಾನು ಎರಡು ಮೂರು ಬಾರಿ ಹೋಗಿ ನೋಡಿ ಬಂದಿದ್ದೇನೆ. ಹಳೆಯ ಕಾಶಿಯನ್ನು ನೋಡಿದ್ದೇನೆ, ಈಗಿರುವಂಥ ಕಾಶಿಯನ್ನು ನೋಡಿದ್ದೇನೆ. ನೀವು ಕಲ್ಪನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಆ ಮಟ್ಟಿಗೆ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಅಲ್ಲಿ ಜನರಿಗೆ ಎಷ್ಟು ಉದ್ಯೋಗಗಳು ದೊರಕಿದಾವೆ ಅಂತ ನಾ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಉದ್ಯೋಗಗಳು ದೊರಕ್ತವೆ. ಹೋಟೆಲ್ಗಳು ಜನಸಂದಣಿಯಿಂದ ತುಂಬಿರ್ತವೆ. ಎಲ್ಲ ಅಂಗಡಿಗಳಲ್ಲಿ ವ್ಯಾಪಾರ ಆಗ್ತಾ ಇದೆ. ಸೈಕಲ್ ರಿಕ್ಷಾದವರು, ಆಟೋದವರು, ಟ್ಯಾಕ್ಸಿಯವರು, ಯಾರು ಕೇಳ್ತೀರಿ ಎಲ್ರಿಗೂ ಕೆಲಸ ಇದೆ. ದೇವಸ್ಥಾನದ ಅರ್ಚಕರು, ಹೂ ಮಾರೋರು, ತೆಂಗಿನಕಾಯಿ ಮಾರೋರು, ಬಸ್ ಸ್ಟ್ಯಾಂಡಿಂದ ಕರ್ಕೊಂಬರೋರು, ಬಸ್ ಸ್ಟ್ಯಾಂಡ್ನಲ್ಲಿ ಹಮಾಲಿ ಕೆಲಸ ಮಾಡೋರು, ರೈಲ್ವೆ ಸ್ಟೇಷನ್ ಜನ, ರೈಲ್ವೆ, ನೀವು ಎಲ್ಲಿ ನೋಡಿದ್ರು ಜನ ರೀ ವಾರಣಾಸಿಲಿ. ಜೊತೆಗೆ ಅಭಿವೃದ್ಧಿ ಕೆಲಸಗಳು ಬೇರೆ ಆಗಿದ್ದಾವೆ. ಗಂಗಾ ನದಿ ತಟಾಕದಲ್ಲಿ ಆಗಿರುವಂಥ ಅಭಿವೃದ್ಧಿ ಕೆಲಸ. NarendraModi ಅವರು ನಾಮ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಬನಾರಸ್ ಹಿಂದೂ ಯೂನಿವರ್ಸಿಟಿಯಿಂದ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಫೀಸ್ಗೆ ಹೋಗಬೇಕು. ಎರಡು ಗಂಟೆ ಅವಧಿಯನ್ನು ಫಿಕ್ಸ್ ಮಾಡಲಾಗತ್ತೆ. ಎರಡು ಗಂಟೆಯಲ್ಲಿ ಅಲ್ಲಿಂದ ಅವರು ರೋಡ್ ಶೋ ಮಾಡಬೇಕು. ಟೂ ಅವರ್ಸಲ್ಲಿ ಮುಟ್ಟಬೇಕು ಆ ಜಾಗಕ್ಕೆ. ಐದು ನಿಮಿಷ ಹತ್ತು ನಿಮಿಷ ಅಂತ ಅಂದ್ಕೊಳ್ಳಿ. ಆದರೆ ಇವ್ರು ರೋಡ್ ಶೋನಲ್ಲಿ ಜನರನ್ನೆಲ್ಲ ಕೈ ಬೀಸ್ತಾ ಹೋಗಬೇಕಲ್ಲ, ಟೈಮ್ ಹಿಡಿಯುತ್ತೆ. ಸುತ್ತಲೂ ಜನ ಇರ್ತಾರೆ, ಗಾಡಿ ಓಡಿಸ್ಕೊಂಡು ಹೋಗಕ್ಕಲ್ಲ, ಆರು ಗಂಟೆ ಹಿಡಿಯುತ್ತೆ. ಜನಪ್ರವಾಹ ಅಂದ್ರೆ ನೀವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಜನಪ್ರವಾಹ. ಫಲಿತಾಂಶ ನೋಡಿ, ಒಂದೂವರೆ ಲಕ್ಷ ಓಟಲ್ಲಿ ಗೆದ್ದಿದ್ದಾರೆ NarendraModi ಅವರು. ಆರು ಲಕ್ಷ ಓಟಲ್ಲಿ ಗೆಲ್ಲಬೇಕಾಗಿತ್ತಲ್ಲಿ. ಏನಾಯಿತು? ಯಾವ ವಾರಣಾಸಿಯಲ್ಲಿ ಎಲ್ಲರಿಗೂ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದ್ದಾರೋ ಅಲ್ಲಿರುವ ಮುಸಲ್ಮಾನರು, ಅಲ್ಲಿ ಅಂತ ವೀವರ್ಸ್ ಏನಿದ್ದಾರೆ, ಬನಾರಸ್ ಸಾರಿ ವೀವರ್ಸ್ ಏನಿದ್ದಾರೆ, ಅವರೆಲ್ಲ ಒಗ್ಗಟ್ಟಾಗ್ತಾರೆ. ಒಗ್ಗಟ್ಟಾಗಿ ನಮಗೆ ಮೋದಿ ಏನು ಮಾಡಿದ್ದಾರೆ, ಈ ಇವರಿದಾರಲ್ಲ ಇಂಡಿಯಾ ಟುಡೇನಲ್ಲಿರುವಂಥ ರಾಜದೀಪ್ ಸರ್ದೇಸಾಯಿ, ಹುಡುಕೊಂಡು ಹುಡುಕೊಂಡು ಗಲ್ಲಿ ಗಲ್ಲಿನಲ್ಲಿ ವೀವರ್ಸ್ ಹತ್ರ ಹೋಗಿ ಕೇಳ್ತಾರೆ, ಯಾರಿಗೆ ಹಾಕ್ತೀರಿ ಓಟು ಅಂತ. ನಾವು NarendraModi ಗೆ ಹಾಕಲ್ಲ, ಏನು ಮಾಡಿದ್ದಾರೆ ಅಂತ ಹಾಕಬೇಕು ಅಂತಾರೆ ಅಲ್ಲಿರುವಂಥ ಮುಸ್ಲಿಮ್ಸ್.
ನೋಡಿ, ಇವರೆಲ್ಲರಿಗೂ ಉದ್ಯೋಗ ದೊರೆತಿದೆ. ಇವರು ವೀವರ್ಸು ಮಾಡಿರೋ ಸೀರೆಯನ್ನು ಖರೀದಿ ಮಾಡ್ಲಿಕ್ಕೆ ಜನ ಬೇಕು. ಆ ಜನ ಯಾತ್ರೆಗಳೇ ಆಗಿರ್ತಾರೆ. ಆದರೆ ಇವ್ರಿಗೆ ಅದು ಅರ್ಥ ಆಗಲ್ಲ. ಇವರಿಗೆ ಈ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ಉಚಿತವಾಗಿ ಪ್ರತಿ ತಿಂಗಳು ಅಕ್ಕಿ ಧಾನ್ಯ ಕೊಡ್ತಾ ಇದ್ದಾರೆ NarendraModi, ಅದು ಕಣ್ಣಿಗೆ ಕಾಣಲ್ಲ. ಇವ್ರ ಮನೆಗೆ ನಲ್ಲಿ ಬಂದಿದೆ, ಅದು ಇವ್ರ ಕಣ್ಣಿಗೆ ಕಾಣಲ್ಲ. ಇವ್ರಿಗೆ ರೈತ ಸಮ್ಮಾನ ಅಂತೇಳಿ ದುಡ್ಡನ್ನು ಹಾಕ್ತಾರೆ ಅಕೌಂಟ್ಗೆ, ಅದು ಇವ್ರು ಕಾಣಲ್ಲ. ಅಭಿವೃದ್ಧಿ ಕೆಲಸಗಳು ಯಾವೂ ಕಾಣಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಯಾವುದು ಜಾತಿ ಧರ್ಮ ಎಲ್ಲವನ್ನೂ ನೋಡಲಾರ್ದೆ NarendraModi ಕೆಲಸ ಮಾಡ್ತಾರೆ. ಆದರೆ ಇವ್ರು ಹೇಳ್ತಾರೆ ಏನು ಮಾಡಿದ್ದಾರೆ ಅವರು ಅಂತ ಕೇಳ್ತಾರೆ. ಸೋಲುವುದನ್ನು ತಪ್ಪಿಸಿಕೊಂಡರು, ಈ ಶಬ್ದ ಹೇಳಬಾರ್ದು ನಾನು. ಒಂದೂವರೆ ಲಕ್ಷ ಒಬ್ಬ ಪ್ರಧಾನಮಂತ್ರಿಗೆ ಬರಬೇಕಾದಂಥ ಲೀಡ್ ಏನ್ರಿ, ನೀವೇ ದಯವಿಟ್ಟು ನನಗೆ ಹೇಳ್ರಿ. ಅಂದರೆ ಈ ಜನ ಎಷ್ಟು ಕೃತಜ್ಞರಾಗಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಮನುಷ್ಯ ರಾಜಕಾರಣ ಮಾಡಬೇಕಿಲ್ಲ ಅಂತ ಹೇಳೋದಿಲ್ಲ, ಪಾಲಿಟಿಕ್ಸ್ is a politics, ಆದರೆ ಕೃತಜ್ಞನಾಗಬಾರ್ದು. ಇಲ್ಲಿ ಕೃತಜ್ಞತೆ ಕಾಣ್ತಾ ಇದೆ ಭಾರತ ದೇಶದಲ್ಲಿ. ಸಾವರ್ಕರ್ ಮತ್ತು ನಿಜ ಅದು, ಹಿಂದೂಗಳು ಹಿಂದುತ್ವವನ್ನು ಬಿಟ್ಟಿರೋದ್ರಿಂದನೇ ಸಮಸ್ಯೆ ಆಗಿರೋದು. ಬ್ರಿಟಿಷರು ಏನು ಕೋಟಿಗಟ್ಟಲೆ ಜನ ಬಂದು ನಮ್ಮನ್ನು ಆಳಲಿಲ್ಲ, ಸಾವಿರ ಸಂಖ್ಯೆಯಲ್ಲಿದ್ದರು ಅವರು. ಕೋಟಿಗಟ್ಟಲೆ ಭಾರತದಲ್ಲಿರುವಂಥ ಜನ ಭಾರತೀಯರ ಮೇಲೆ ದಬಾವಣೆ ಮಾಡಿದರು, ದಬ್ಬಾಳಿಕೆ ಮಾಡಿದರು. ಮಾಂಸದ ದನದ ಮಾಂಸದ ತೋಟ ಹಾಕಿ ಫರಂಗಿ ಹೊಡೆ ಅಂದರು, ಹೊಡೆಯಲ್ಲ ಅಂದವ್ರನ್ನ ಹೊಡೆಸಾಯಿಸಿದರು. ಇದು ದುರಂತ ಭಾರತ ದೇಶದ್ದು. ಈ ಚುನಾವಣೆಯಲ್ಲಿ ಅದರ ನೆರಳು, ಕರಿ ನೆರಳು ಕಾಣಿಸ್ತಾ ಇದೆ. ಮತ್ತೆ ಬೇರೆ ರಾಜ್ಯಗಳ ವಿಚಾರವನ್ನು ಮತ್ತೆ ಸವಿಸ್ತಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಹಾಗಂತ ನಾವು ಯಾವುದೇ ರೀತಿಯದಾದಂಥ ಕ್ಷೋಭೆಗೆ ಒಳಗಬೇಕ ಒಳಗಾಗಬೇಕಾಗಿಲ್ಲ, ಅಪಮಾನಕ್ಕೆ ಒಳಗಾಗಬೇಕಾಗಿಲ್ಲ, ಕಳೆದುಕೊಂಡಿದ್ದೀವಿ ಅಂತ ಜರ್ಜರಿತರಾಗಬೇಕಾಗಿಲ್ಲ. NarendraModi ವಾಪಸ್ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಅದರ ಕ್ಷಣಗಣನೆ ಶುರುವಾಗಿದೆ. ಅದರ ಕುರಿತು ಕೂಡ ಮಾಹಿತಿಯನ್ನು ಕೊಡ್ತೇನೆ. ಇನ್ನು ಶೆಡ್ಯೂಲ್ಗಳಿರಲ್ಲ, ಬೆಳಗ್ಗೆ ಎಂಟು, ಮಧ್ಯಾಹ್ನ ಹನ್ನೆರಡು, ಸಂಜೆ ಎರಡು, ಸಂಜೆ ಏಳು ಅಂತ ನಮ್ಮದೇನು ಶೆಡ್ಯೂಲ್ ಇತ್ತು, ಆ ಶೆಡ್ಯೂಲನ್ನು ಬಿಟ್ಟು NarendraModi ಮತ್ತೆ ಪ್ರಮಾಣ ವಚನ ಸ್ವೀಕರಿಸುವವರೆಗೆ ಮತ್ತೆ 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 ಸಂಚಿಕೆಗಳು ಬರ್ತಾ ಇದ್ದಾವೆ. ದಯವಿಟ್ಟು ನಮ್ಮ ಎಲ್ಲ ಸಂಚಿಕೆಗಳನ್ನು ನೋಡಬೇಕು, ಆಶೀರ್ವಾದ ಮಾಡಬೇಕು, ಹೆಚ್ಚು ಜನರಿಗೆ ಮುಟ್ಟುವ ಹಾಗೆ ನೋಡ್ಕೋಬೇಕು. ಅಗೇನ್ ಇದು ಅಭಿಯಾನ ನಿಲ್ಲುವಂಥದ್ದಲ್ಲ, ನಿರಂತರವಾಗಿ ನಡೆಯುವಂಥದ್ದು. ಉಸಿರಾಟ ನಮ್ಗೆ ಗೊತ್ತಾಗಲ್ಲ, ಉಸಿರಾಡ್ತಾ ಇರ್ತೀವಿ, ಹಾಗೇ ನಡೆಯುವಂಥ ಪ್ರಕ್ರಿಯೆ ಇದು. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ಪದೇ ಪದೇ ಹೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡಿ. ನಮಸ್ಕಾರ.